ಹೇಳಿದ್ದಾರೆ. ಸೊ ಎನ್ ಡಿ ಎ ಆದರೆ ಅನ್ನೋ ಥರನೂ ಪ್ರಸ್ತಾಪ ಆಗಿದೆ. ಬಹುಶಃ ಎನ್ ಡಿ ಎ ಇರಬಹುದು, ಮೇ ಬಿ ಇಲ್ದಲೇ ಇರಬಹುದು, whatever it may be. ಅವರಿಬ್ಬರ ನಡುವೆ ಬಹಳ ಸಂಘರ್ಷ ಇದೆ, ಇಬ್ಬರ ನಡುವೆ ಫೈಟ್ ಇದೆ ಅಂತ ಹೇಳ್ತಾರೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್, ಈಗ ಟಿಕೆಟ್ ವಿಚಾರಕ್ಕೆ ಅವ್ರವ್ರದಂತೂ ವೈಯಕ್ತಿಕವಾಗಿ ಅವ್ರವರು ಟ್ರೈ ಮಾಡೋದು ಅದರಲ್ಲಿ ಅವ್ರವ್ರಿಗೆ ಬಿಟ್ಟಿದ್ದು. ಆದರೆ ಈಗ ನಾವು ನಮ್ಮ ನಾಯಕರ ಬಗ್ಗೆ ನಾವು ಬೇರೆ ರೀತಿ ಮಾತಾಡೋಕೆ ನಂಗೆ ಇಷ್ಟ ಆಗಲ್ಲ. ಆ್ಯಕ್ಚುಲಿ ಅವ್ರದ್ದು ಒಂದು ಸ್ಟ್ರಾಟರ್ಜಿ ಇರುತ್ತೆ ಕೆಲವು ಮಾತುಗಳಲ್ಲಿ. ಅವ್ರ ಸ್ಟ್ರಾಟರ್ಜಿನ ನಾವು ಅದನ್ನ ಅವಹೇಳನಕರವಾಗಿ ಹೇಳಕ್ ನಂಗೆ ಇಷ್ಟ ಇಲ್ಲ. ನಾನೊಬ್ಬ ಪ್ರಬಲ ಆಕಾಂಕ್ಷಿ ಅಂತ ಹೇಳೋದು ಬಿಟ್ರೆ ಬೇರೆ ಯಾರೇ ಇರಲಿ, ನನಗೆ ಜಯರಾಮಣ್ಣ ಆಗಿರ್ಬೋದು, ಕೃಷ್ಣಪ್ಪರಾಗಿರ್ಬೋದು, ಅಖಾಡದಲ್ಲಿ ಇರ್ತಾರೆ. ನಾನೊಬ್ಬ ಅದರಲ್ಲಿ ಸ್ಪರ್ಧಿಯಾಗಿದ್ದೀನಿ. ಅದು ನನ್ನ ಬಗ್ಗೆ ನಾನು ಯೋಚನೆ ಮಾಡ್ತೀನಿ. ನನ್ನ ನನ್ನ ವ್ಯಕ್ತಿತ್ವ ಹೆಂಗೆ ಅಂದ್ರೆ, ಒಂದು ಬಿಸ್ನೆಸ್ ಮಾಡೋ ವಿಚಾರ ಆಗಿರ್ಬೋದು, ಒಂದು ವಿಶ್ವಾಸ ಮಾಡೋ ವಿಚಾರ ಆಗಿರ್ಬೋದು, ಒಂದು ರಾಜಕೀಯ ಮಾಡೋ ವಿಚಾರ ಆಗಿರ್ಬೋದು, ನಾನು ಬೇರೆಯವ್ರನ್ನ ನೋಡಕ್ ಹೋಗಲ್ಲ. ಅನ್ಯಥಾ ಎಲ್ಲಿ ತನಕ ನನಗೆ ಡಿಸ್ಟರ್ಬ್ ಯಾರು ಮಾಡ್ತಾರೋ ಅವಾಗ ನಾನು ಬೇರೆ ನೋಡ್ತೀನಿ ಬಿಟ್ರೆ ಅಲ್ಲಿ ತನಕ ನನ್ನ ಕೆಲಸ ಆಯ್ತು, ನಾನಾಯ್ತು. ಆ ನಿಟ್ಟಿನಲ್ಲಿ ನಾನು ಹೋಗ್ತಾ ಇದ್ದೀನಿ. ನನ್ನ ಪ್ರಬಲ ಆಕಾಂಕ್ಷೆ ಹಂಗೆ ಎಲ್ಲ ತಾಲೂಕಿನ ಎಲ್ಲಾ ಕಡೆಗೂ ನಾನು ಜೆ ಡಿ ಎಸ್ ಪಕ್ಷನ ಸದೃಢವಾಗಿ ಕಟ್ಟಿ ನನ್ನ ಜನಗಳ ಅಭಿಪ್ರಾಯದಂತೆ ಅವ್ರು ಇವತ್ತೆಲ್ಲ ಒಲವು ಇದೆ ನನ್ನ ಮೇಲೆ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ, ನನ್ನ ಕೆಲಸಗಳು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಷ್ಟೇ.
ಅಕಸ್ಮಾತ್ ಟಿಕೆಟ್ ಸಿಗದಿದ್ರೆ ಏನು ಮಾಡ್ತೀರಾ ಸರ್? ಮುಂದೆ ಮುಂದೆ ನಿಮಗೆ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಏನು ಮಾಡ್ತೀರಾ?
ಅವತ್ತು ನಾನು ಜೆ ಡಿ ಎಸ್ ಪಕ್ಷದಲ್ಲೇ ಇರೋದು ಬಿಟ್ರೆ ನಾನು ಯಾವುದೇ ಕಾರಣಕ್ಕೂ ಅದನ್ನ ಬಹಳ ಒಳ್ಳೆ ರೀತಿಯಲ್ಲಿ ಸ್ವೀಕರಿಸ್ತೀನಿ. ಅದ್ರ ಬಗ್ಗೆ ನಾನು ಯಾವುದೇ ಗೊಂದಲಕ್ಕೂ ಹೋಗಲ್ಲ. ಯಾರು ಜೆ ಡಿ ಎಸ್ ಪಕ್ಷಕ್ಕೆ ಟಿಕೆಟ್ ಸಿಕ್ಕಿದೆಯೋ ಅವರಿಗೆ ನೂರಕ್ಕೆ ನೂರು ಭಾಗ ನಾನು ಕೆಲಸ ಮಾಡ್ತೀನಿ. ನನ್ನ ತನುಮನ ಧನನು ಅರ್ಪಿಸ್ತೀನಿ.
ಈಗ ಮಾತಾಡಿದ ಪ್ರಶ್ನೆಗಳಲ್ಲಿ ಕಾರ್ಯಕರ್ತರಾಗಿರ್ಬೋದು, ಮುಖಂಡರುಗಳಾಗಿರ್ಬೋದು, ಇಂಡೈರೆಕ್ಟ್ ಆಗಿ there are oppose holy M L A. ಈಗ ನಾಳೆ ದಿವಸ ಟಿಕೆಟ್ ಬಂದಾಗ, ಟಿಕೆಟ್ ವಿಷಯ ಬಂದಾಗ ಅವ್ರಿಗೆ ಅವ್ರಿಗೆ ಸಿಕ್ಕಿದಾಗ ಅಥವಾ ನಿಮಗೆ ಸಿಕ್ಕಿದಾಗ ನಿಮ್ಮ ಇದೇ ಜೆ ಡಿ ಎಸ್ ಅಲ್ಲಿ ನಿಮ್ದೊಂದು ಬಣ ಅವ್ರದ್ದೊಂದು ಬಣ ಅಂತ ಆದಾಗ ಹೇಗಾಗುತ್ತೆ?
ಇಲ್ಲ, ನಾನು ಎಲ್ಲರನ್ನೂ ಒಂದು ಒಗ್ಗೂಡಿಸ್ಕೊಂಡು ನಾನು ಪ್ರಯಾಣ ಮಾಡುವಂಥದ್ದು ನನ್ನ ಮುಂಚೆಯಿಂದ ಬಂದಿದೆ. ಎಲ್ಲರ ಇಚ್ಛಾಶಕ್ತಿಗಳನ್ನ ಕ್ರೋಢೀಕರಿಸಿ ಒಂದೇ ಜೆ ಡಿ ಎಸ್ ಇರೋದು. ಎಲ್ಲರೂ ಕುಮಾರಣ್ಣ ಅಭಿಮಾನಿಗಳೇ. ಇವತ್ತು ತುರುವೇಕೆರೆ ತಾಲೂಕಿನಲ್ಲಿ ನಾನಾಗ್ಲಿ ಕೃಷ್ಣಪ್ಪರಾಗ್ಲಿ ಇನ್ನೊಬ್ರು ನೆಪ ಮಾತ್ರ. ಎಲ್ಲ ಕುಮಾರಸ್ವಾಮಿ ದೇವೇಗೌಡರು ನೋಡ್ಕೊಂಡು ನಮ್ಮನ್ನೆಲ್ಲ ಇಷ್ಟಪಡ್ತಾರೆ ಬಿಟ್ರೆ ಬೇರೆ ಯಾವ್ದು ಇಲ್ಲ ಇಲ್ಲಿ. ಆಮೇಲೆ ಬೇರೆ
ಒಳ್ಳೇದಾಗಲಿ sir, God bless you.
Thank you. ಅಂತಲ್ಲ, ಯಾರು ನನ್ನ ಬಗ್ಗೆ ಮಾತಾಡುವಂಥವ್ರು ಇದ್ರೆ ಇಲ್ಲ ಒಂದು ಸ್ಪಷ್ಟನೆ ನೀವು ಕೊಡಿ. ನೀವು ಮಾಡ್ತಾ ಇರೋದು ಜೆ ಡಿ ಎಸ್ ದಲ್ಲ, ನೀವೇನೋ ಬೇರೆ ಪಕ್ಷದ ಜೊತೆ ಸೇರ್ಕೊಂಡಿದ್ರೆ ಇನ್ನೊಂದು ಇದಂತ ಏನಾರು ಆ ಥರ ನಿಮ್ಮಲ್ಲಿ ಡೌಟ್ ಇದ್ರೆ ಅದು ನಾನು ಅದಕ್ಕೆ ಉತ್ತರವಾಗಿ ನಾನು ಉತ್ತರವನ್ನು ಕೊಡ್ತೀನಿ. ಯಾಕೆಂದ್ರೆ ನಿಷ್ಠಾವಂತನಾಗಿ ನಾನು ಕೆಲಸ ಮಾಡಿದ್ದೀನಿ, ಸತ್ಯವಾಗಿ ನಡೆದಿದ್ದೀನಿ. ಸತ್ಯವಾಗಿ ನಡೆದಿರೋನ್ಗೆ ಯಾವುದೇ ತರ ಭಯ ಇರಲ್ಲ. ಕುಮಾರಸ್ವಾಮಿ ದೇವೇಗೌಡರಿಗೆ ಅವರ ಆದರ್ಶಗಳನ್ನ ಪಾಲನೆ ಮಾಡಬೇಕು ಅಂತ ತುರುವೇಕೆರೆ ತಾಲೂಕಲ್ಲಿ ಸುತ್ತಿದ್ದೀನಿ. ನಿಮ್ಮಲ್ಲಿ ಯಾರ ಒಂದು ವಿಚಾರವಾಗಿ, ಯಾಕೆಂದ್ರೆ ಬರೀ ನಮ್ಮ ಬಗ್ಗೆ ಪರವಾಗಿ ಮಾತಾಡೋರು ಜಾಸ್ತಿ ಇದ್ದಾರೆ, ಏನಾರ ಇತ್ತು ಅಂತಂದ್ರೆ ದಯಮಾಡಿ ನೀವು ಒಂಚೂರು ಹೇಳ್ಬೇಕು.
ಯಾಕೆಂದ್ರೆ ಇದರಲ್ಲಿ ಓಪನ್ ಅಪ್ ನಾವು ತಿದ್ಕೊಳ್ಳಿ ಏನಾರ ಅಂತಾರ ನಿಮ್ಗೆ ಅದನ್ನ ಅವ್ರಿಗೆ ಆ ಥರ ಕಾಣ್ತಾ ಇದೆಯೇನೋ, ನಾನ್ ಮಾಡ್ತಾ ಇರೋದು ಬೇರೆಯವ್ರಿಗೆ ಕಾಣ್ತಾ, ಇಷ್ಟು ಜನಕ್ಕೆ ಒಬ್ರಿಗೂ ಕಾಣ್ತಾ ಇರೋದು ಶಾಸಕರಿಗೆ ಕಾಣ್ತಾ ಇದೆಯಲ್ಲ, ಅದಕ್ಕೆ ನನ್ನ ತಲೆ ಒಳಗೆ ಹುಳ ಬಿಟ್ಟಂಗೆ ಆಗ್ಬಿಟ್ಟೈತೆ. ಇವ್ರು ಏನಪ್ಪ ನನ್ ಬಗ್ಗೆ ಯಾವಾಗ್ಲೂ ಅದೇನು ಚಂದ್ರೇಶ್ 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 ಅಂತ ಜಪ ಮಾಡ್ತಾ ಇರ್ತಾರಲ್ಲ, ಅದು ಏನಕ್ಕೆ? ಒಳ್ಳೆ ರೀತಿ ಜಪ ಮಾಡಿರೋದ್ ಬಗ್ಗೆ ಬೇಜಾರಿಲ್ಲ. ನಿಮ್ಮಲ್ಲಿ ಯಾರಾದ್ರೂ ಮಾತಾಡೋರಿದ್ರೆ, ನನ್ನಲ್ಲಿ ಏನಾರ ಒಂದು ತಪ್ಪು ಕಂಡಿದ್ರೆ ದಯಮಾಡಿ ಇಷ್ಟೊಂದ್ ಜನ ಜೆ ಡಿ ಎಸ್ ಕಾರ್ಯಕರ್ತರು ಬಂದಿದ್ದೀರಾ, ಒಂದ್ ಯಾರು ಒಂದ್ ಎರಡು ಮಾತು ಏನಾರು ಇದ್ರೆ ದಯಮಾಡಿ ಹೇಳಿ ಅಲ್ವಾ ಸರ್?
ಇಲ್ಲ ಕಮ್ಮಣ್ಣ, ಏನಿಲ್ಲ, ನಮ್ಗೇನಿಲ್ಲ.
ಆಯ್ತಣ್ಣ, ಅದಕ್ಕೇನೆ ನನ್ಗೆ ಈಗ ಒಂದು ಮನಸ್ಸು ಹಗುರ ಆಯ್ತು. ಎದುವಣ ಎಲ್ಲ ಪ್ರಕಾಶ್ ಎಲ್ಲ ಬಂದಿರೋ ನಮ್ಮ ಕೊಡಿಗೆಹಳ್ಳಿ ಮಹೇಶ್ ಎಲ್ಲ ಎಲ್ಲ ನೀವೆಲ್ಲ ಇಲ್ಲಿದ್ದೀರಾ. ಏನಾರು ನನ್ಗೆ ಒಂಥರ ಬಹಳ ಇದನ್ನ ಒಂದು ಮಾತಾಡ್ಬೇಕು ಅಂತ ನಾನು ನಿರೀಕ್ಷೆ ಮೀರಿ ಇವತ್ತು ಎಲ್ಲ ಸ್ನೇಹಿತರುಗಳೆಲ್ಲ ಬಂದಿದ್ದಾರೆ. ಯಾಕೆಂದ್ರೆ ನಾನು ನಿನ್ನೆ ನಮ್ಮ ಮನೆಯವ್ರಿಗೆ ಇ ಎನ್ ಟಿ ಸ್ಪೆಷಲಿಸ್ಟ್ ಹತ್ರ ಹೋಗಿ ಕರ್ಕೊಂಡು ಹೋಗಿ ಫೋರ್ ಅವರ್ಸ್ ನನ್ಗೆ ಎಲ್ಲ ಕಾರ್ಯಕರ್ತರು ಎಷ್ಟು ಜನ ಬರ್ತಾರೋ ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೆ. ಬಟ್ ಇವತ್ತು ದೊಡ್ಡ ಮಟ್ಟದಲ್ಲಿ ಎಲ್ಲ ಬಂದಿದ್ದೀರಾ, ನನಗೆ ಬಹಳ ಖುಷಿ ಆಯ್ತು. ಧನ್ಯವಾದಗಳು. ಕೃಷ್ಣಪ್ಪ ಹೇಳಿದ ಒಂದು ಮಾತು ತುಂಬಾ ನೋವಾಯ್ತು ನನಗೆ. ಅವತ್ತು ಹೇಳಿದ್ರು, ಇವತ್ತೊಂದು ಮಾತುಕತೆಗೆ ರೇ ಯಾರೋ ನಮ್ಮ ಎಲ್ರಿ ದೇವಣ್ಣ, ಹೊಸಳ್ಳಿ ದೇವಣ್ಣ ಎಲ್ಲಿದ್ದೀರ್ರಿ, ನೀವೇನ್ರಿ ಕರ್ಕೊಂಬಂದಿದ್ ಮಾತುಕತೆಗೆ ಅಂದ್ರು. ಹೌದು, ಅವರೇ ಕರೆದಿದ್ರು. ನಾವು ನಮ್ಮ ಶಾಸಕರು ಕರೆದಾಗ ನಾವು ಗೌರವವಾಗಿ ಹೋಗಿದ್ದೆ. ಗೌರವ ಹೋದಾಗ ಮಾತುಕತೆ ಆಯ್ತು, ಕೆಲವು ಮಾತುಗಳಾದ್ರು. ದೊಡ್ಡವರು ಅಣ್ಣವರು ಮಾತಾಡ್ಲಿ, ನಾನು ತಲೆ ಕೆಡಿಸ್ಕೊಳ್ಳೋಕಿಲ್ಲ. ಯಾವುದೇ ಮಾತುಗೂ ನನಗೆ ಬೇಜಾರಿಲ್ಲ, ನನ್ ಕರೆಸ್ಲಿಲ್ಲ ಅವೆಲ್ಲ ಬೇಡ, ಬೇಜಾರಿಲ್ಲ ನನಗೆ. ಅವ್ರು ಯಾವ್ದು ಗೆದ್ದಾದಾಗ ನನ್ಗೆ ಯಾವ್ದು ನನಗೂ ಒಂದು ಯಾವ್ದಕ್ಕೂ ಕರೆದಿಲ್ಲ, ಅದ್ರ ಬಗ್ಗೆ ನನಗೂ ಬೇಜಾರಿಲ್ಲ. ಆದರೆ ನಿಮ್ಮನ್ನ ಕಾಂಗ್ರೆಸ್ಗೆ ಹೋಗ್ರಿ, ನೀವು ಕಾಂಗ್ರೆಸ್ಗೆ ಹೋಗಿ ನಿಂತ್ಕೊಂಡು ನನ್ನ ಮೇಲೆ ಗೆಲ್ರಿ ಅಂತ ಅಂದ್ರು. ಛಲ ಇದ್ರೆ ಕಾಂಗ್ರೆಸ್ಗೆ ಹೋಗಿ ಅಂತ ಹೇಳಿದ್ರು. ನಾನು ಅದನ್ನ ಅಣ್ಣ ಇದು ವಾಪಸ್ ತಗೊಳ್ಳಿ ಮಾತನ್ನ ಅಂತ ಹೇಳಿದೆ. ಇದೇ ವರ್ಡ್ ಹೇಳಿದೆ. ಇವತ್ತೆಲ್ಲ ಮಾತಾಡಕ್ ಹೋಗ್ಬೇಡಿ. ಮೂರು ಟರ್ಮಲ್ಲಿ ನಿಮ್ಗೆ ಜೆ ಡಿ ಎಸ್ ಅಂತಂದ್ರೆ ನನಗೆ ಕಣಕಣದಲ್ಲೂ ಕುಮಾರಸ್ವಾಮಿ ದೇವೇಗೌಡರು ಹರಿತಾ ಇದ್ದಾರೆ. ಮೂರು ಟರ್ಮ್ ಎಲೆಕ್ಷನ್ ನಿಮಗೆ ಮಾಡಿದೀನಿ, ಒಂದ್ ರೂಪಾಯಿ ಕೈ ಒಡ್ಡೋನಿಲ್ಲ ನಾನು ನಿಮ್ಗೆ, ನಿಷ್ಠೆಯನ್ನ ಮಾಡಿದೀನಿ. ಪಕ್ಷ ದೃಢವಾಗಿರೋದಕ್ಕೆ ನಾನು ಒಬ್ಬ ಕಾರಣಕರ್ತ ಅಂತ ನಾನು ಭಾವಿಸಿದ್ದೀನಿ. ಜನ ಊರೂರಿಗೆ ಅಲ್ದಿದ್ದೀನಿ, ಊರೂರಿಗೆ ನನ್ನ ಕೈಲಿ ಸಹಾಯಸ್ತ ಮಾಡಿದ್ದೀನಿ. ಅವತ್ತು ಎಲೆಕ್ಷನ್ ಟೈಮಲ್ಲಿ ಎಷ್ಟು ಕೊಟ್ಟಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಅಂತವ್ರಿಗೆ ನಿಮ್ಗೆ ಮಾತಾಡಕ್ಕೆ ಹೆಂಗಣ ಮನಸ್ಸು ಬಂತು ನಿಮ್ಗೆ? ನೀವು ಏನಾರ ಮಾತಾಡಿ, ಬೇರೆ ಪಕ್ಷಕ್ಕೆ ಹೋಗಿ ಅಂತ ಯಾವ್ದಕ್ಕೆ ಹೇಳಿದ್ರಿ? ನಿಮ್ಮ ಸ್ವಾರ್ಥಕ್ಕೋಸ್ಕರ ಹೇಳ್ತಾ ಇದ್ದೀರಾ. ಇದು ಬೇಡ ಅಣ್ಣ, ಒಳ್ಳೇದಲ್ಲ ಇದು. ನೀವು ತಗೊಳ್ಳಿ, ಕುಮಾರಣ್ಣ ಹತ್ರ ಟಿಕೆಟ್ ತಗೊಳ್ಳಿ, ನನ್ಗೆ ಯಾವುದೇ ಅಭ್ಯಂತರ ಇಲ್ಲ. ಜನ ಏನು ಅಂತಂದ್ರೆ ಮಾತಾಡ್ಬೇಕಾದ್ರೆ ಒಬ್ಬರಿಗೆ ಹರ್ಟ್ ಆಗ್ಬಾರ್ದು. ನನಗೆ ನೋವು ತರುವಂತ ಮಾತುಗಳು ಆಡೋರು ಅದು ಬಹಳ ಬೇಜಾರಿದೆ ನನಗೆ. ದಯಮಾಡಿ ನಮ್ಮ ಶಾಸಕರು ಹೇಳೋದು ಇಷ್ಟೇನೆ, ನನ್ನ ಸ್ಪಷ್ಟನೆ ಇಷ್ಟೇನೆ, ಇದರಲ್ಲಿ ಗೊಂದಲ ಇಲ್ಲ. ಯಾವತ್ತು ಇದರಲ್ಲಿ ನಿಸ್ವಾರ್ಥವಾಗಿ ಒಬ್ಬ ಮನುಷ್ಯ ಮೆರಿಬೇಕು. ಇವತ್ತು ಕುಮಾರಣ್ಣವರು ಯಾವತ್ತು ನಾನು ಸಿ ಎಂ ಆಗ್ಬೇಕು ಸಿ ಎಂ ಆಗ್ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ದವ್ರಲ್ಲ.
ಇಡೀ ರಾಜ್ಯ ಬಯಸ್ತಾ ಇದೆ ಅವ್ರು ಸಿ ಎಂ ಆಗ್ಬೇಕು ಅಂತ ಅಂದ್ಬಿಟ್ಟು. ಜನಗಳು ಬಾಯಲ್ಲಿ ಬರ್ತಾ ಇದೆ ಅವ್ರು ಸಿ ಎಂ ಆಗ್ಬೇಕು ಅಂತ. ನಾನ್ ಸಿ ಎಂ ಆಗ್ಬೇಕು, ಯಾವುದೇ ವೇದಿಕೆಯಲ್ಲಿ ಹೇಳಿಲ್ಲ, ಯಾವುದೇ ಪ್ರೆಸ್ ಮೀಟ್ ಅಲ್ಲಿ ಹೇಳಿಲ್ಲ, ಯಾರೂ ಹೇಳಿಲ್ಲ. ಇಡೀ ರಾಜ್ಯದ ಮೂಲ ಮೂಲಗಳಲ್ಲಿ ಇವತ್ತು ಕುಮಾರಸ್ವಾಮಿ ಅವರು ಸಿ ಎಂ ಆಗ್ಬೇಕು, ಸಿ ಎಂ ಆಗಿ ನಮ್ಮ ರೈತರ ಕಷ್ಟಗಳಿಗೆ ಅವ್ರು ಭಾಗಿಯಾಗ್ತಾರೆ, ನಾವೆಲ್ಲ ಒಂದು ಒಂದು ಉನ್ನತ ಮಟ್ಟಕ್ಕೆ ನಮ್ಮ ರೈತರು ಹೋಗ್ಬೋದು, ಒಂದು ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ ಅಂತ ಜನ ಮಾತಾಡ್ತಾರೆ. ನೀವು ಮಿನಿಸ್ಟರ್ ಆಗ್ಬೇಕು, ಮಿನಿಸ್ಟರ್ ಆಗ್ಬೇಕು ಅಂತ ನೀವೇ ಹೇಳ್ಕೊಂಡು ಆಗಿ ಸಂತೋಷ. ಜನಗಳ ಬಾಯಲ್ಲಿ ಮಿನಿಸ್ಟರ್ ಆಗತ್ತೆ ಬರ್ಬೇಕು, ಜನಗಳ ಜೊತೆ ನೀವೆಲ್ಲ ಬೆರೆತು ಜನಗಳ ಕಷ್ಟ ಸುಖಕ್ಕೆ ಆಗಿ ಎಲ್ಲಾ ರೀತಿ ಮಾಡ್ಕೊಂಡು ಹೋಗಿ, ನಿಮ್ಗೆ ಟಿಕೆಟ್ ಕೊಡ್ಲಿ. ಏನ್ ನಿಮ್ಗೆ ಟಿಕೆಟ್ ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲ ಸೇರಿ ನಾವು ಟಿಕೆಟ್ ಮಾಡ್ತೀವಿ. ಆದ್ರೆ ನಮ್ಮಲ್ಲೇ ನಾನು ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ ತುರುವೇಕೆರೆ ತಾಲೂಕು ಒಕ್ಕದಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ತನಕ ಜನ ಒಳ್ಳೆ ಕೆಲಸ ಇವೆಲ್ಲ ಮಾಡ್ಬೇಡೋಣ ನಿಲ್ಸಿ ಅಂತ ಏನಾರ ಹೇಳಿದ್ರೆ ನಿಲ್ಲಿಸ್ತೀನಿ ಅಷ್ಟೇನೆ, ಇಲ್ಲ ಅಂತಂದ್ರೆ ಇದು ದೊಡ್ಡ ಮಟ್ಟಕ್ಕೆ ಮುಂದುವರ್ಕೊಂಡು ಹೋಗುತ್ತೆ. ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರ ಒಂದು ಆಶೀರ್ವಾದ ನನ್ನ ಮೇಲೆ ಬಂತು ಅಂದ್ರೆ ಅದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಸ್ವೀಕರಿಸ್ತೀನಿ. ಎಷ್ಟು ಜನ ಹಿರಿಯರು ಬೇಕಾದ್ರು ಎಲ್ಲಾರು ಎಲ್ಲಾರು ಅವ್ರು ಆಕಾಂಕ್ಷೆ ಇದ್ದವರೆಲ್ಲ ಮುಂದೆ ತಾಲೂಕಲ್ಲೆಲ್ಲ ಓಡಾಡ್ಲಿ, ಅದರಲ್ಲೊಂದು ಯಾವುದೇ ಅಭ್ಯಂತರ ಇಲ್ಲ. ಬಟ್ ಒಳ್ಳೆ ಕೆಲಸ ಮಾಡೋದಕ್ಕೆ ದಯಮಾಡಿ ಯಾರು ತಡೆ ಒಡ್ಬೇಡಿ ಅಂತ. ತಡೆ ಒಡ್ಡಿದ್ರೆ ಜೆ ಡಿ ಎಸ್ ಕಾರ್ಯಕರ್ತರು ನೀವೇ ಅದಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತ್ಕೋಬೇಕು. ನಿಮ್ಮೆಲ್ಲ ಸಹಾಯ, ನಿಮ್ಮ ಸಹಕಾರ ನನಗೆ ಯಾವಾಗ್ಲೂ ಬೇಕಾಗುತ್ತೆ. ಎಲ್ಲ ಜೆ ಡಿ ಎಸ್, ಯಾಕೆಂದ್ರೆ ಇಲ್ಲಿ ಇವತ್ತೊಂದು ಪ್ರತಿನಿಧಿಯಾಗಿ ಬಂದಿದ್ದಾರೆ. ಎಷ್ಟೊಂದು ತಾಲೂಕಿನಲ್ಲಿ ಎಷ್ಟೊಂದು ಹಳ್ಳಿಗಳಿದಾವೆ. ಒಂದೇ ದಿನಕ್ಕೆ ನೆನ್ನೆ ಬೆಳಗ್ಗೆ ಒಂದು ಪ್ರೆಸ್ ಮೀಟ್ ಮಾಡ್ಬೇಕು ಅಂತ ಅನ್ಕೊಂಡ ತಕ್ಷಣ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡಿರೋ ಒಂದು ವಿಚಾರ ನೋಡಿ ಇವತ್ತೆಲ್ಲ ಇಷ್ಟು ಜನ ನೀವು ಜೆ ಡಿ ಎಸ್ ಕಾರ್ಯಕರ್ತರು ನನ್ನ ಸಭೆಗೆ ಬಂದಿದ್ದೀರಾ. ನಿಮ್ಮ ಋಣನ ನಾನು ಯಾವ ತರ ತೀರಿಸ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಯಾವಾಗ್ಲೂ ನಾನು ಚಿರಋಣಿ ಆಗಿರ್ತೀನಿ. ನಿಮ್ಮ ಸೇವೆ ಮಾಡುವಂತ ಭಾಗ್ಯ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ. ಅದನ್ನು ದೊಡ್ಡ ಮಟ್ಟಕ್ಕೆ ನಿಸ್ವಾರ್ಥವಾಗಿ ಸೇವೆ ಮಾಡುವಂತ ಗುಣನ ನಮ್ಮ ದೇವರು ನನಗೆ ಆಶೀರ್ವದಿಸ್ಲಿ. ನಾನು ಯಾವಾಗ್ಲೂ ಪ್ರತಿನಿತ್ಯ ಕುಮಾರಸ್ವಾಮಿ ದೇವೇಗೌಡರ ಅವ್ರನ್ನ ಜಪ ತರ ನಾನು ನೆನೆಸ್ಕೊಂಡು ಅನುಯಾಯಿಯಾಗಿ ನಾನು ಅವರ ದೇವೇಗೌಡರು ಕುಮಾರಸ್ವಾಮಿ ಆದರ್ಶಗಳನ್ನ ತುರುವೇಕೆರೆ ತಾಲೂಕಿನಲ್ಲಿ ಒಂದು ನನ್ನ ಕಲ್ಪನೆಯ ತುರುವೇಕೆರೆ ವಿಚಾರನ ಅದಕ್ಕೆ ಒಂದು ಪೋಷಕ ಪೋಷಣೆ ನೀವೆಲ್ಲ ಮಾಡ್ಬೇಕಾಗಿದೆ. ಅದನ್ನ ನೀವು ಪೋಷಿಸ್ತೀರಾ ಅಂತ ಹೇಳ್ತಾ ನನ್ನ ಈ ಪ್ರೆಸ್ ಮೀಟ್ ಉದ್ದೇಶ ಕೊನೆಗೆ ಎರಡೇ ಮಾತುಗಳಲ್ಲಿ, ನನ್ನಲ್ಲಿ ಯಾವ್ದಾರ ಒಂದು ಗೊಂದಲ ಅನ್ನೋದು ಯಾವುದೂ ಇಲ್ಲ. ಜೆ ಡಿ ಎಸ್ ಎಲ್ಲ ಒಂದೇನೆ. ನನಗೆ ಸೇವೆ ಮಾಡೋದನ್ನ ನೀವು ಗೊಂದಲ ಅಂತಂದ್ರೆ ತಪ್ಪಾಗುತ್ತೆ. ನನ್ನ ಸೇವೆಗಳನ್ನ ನೀವೆಲ್ಲ ಅಕ್ಸೆಪ್ಟ್ ಮಾಡಿದ್ರೆ, ಸ್ವೀಕರಿಸಿದ್ದೀರಾ, ನನಗೆ ಬಲವಾಗಿ ನಿಂತಿದ್ದೀರಾ, ನಿಮ್ಮೆಲ್ಲ ಶ್ರೀರಕ್ಷೆ ನನ್ನಲ್ಲಿ ನನ್ನ ಮೇಲೆ ಇರುತ್ತೆ ಅಂತ ಹೇಳ್ತಾ ನನ್ನ ಪ್ರೆಸ್ ಮೀಟ್ಗೆಲ್ಲ ಬಂದಂತ ಎಲ್ಲ ಸ್ನೇಹಿತರಿಗೆ ಒಂದ್ಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೊಡುಗೆ ನನ್ನ ಮೇಲೆ ಎಫ್ ಐ ಆರ್ ಹಾಕ್ಸಿದ್ದಾರೆ ಇದೇ ಶಾಸಕರು. ಒಂದು ಲೇಡಿನ ಇಟ್ಕೊಂಡು ಎಫ್ ಐ ಆರ್ ಹಾಕೋಕ್ಕೆ ಪೊಲೀಸ್ ನನ್ನ ಮುಂದೆನೆ ಕೂತಿದ್ದೀನಿ ಸ್ಟೇಷನಲ್ಲಿ, ನನ್ನ ಮುಂದೆನೆ ಐದು ಫೋನ್ ಬಂದು ಶಾಸಕರಿಂದ, ಮೊದಲು ಎಫ್ ಐ ಆರ್ ಇರಿ, ಮೊದಲು ಎಫ್ ಐ ಆರ್. ಅವ್ರಿಗೆ ಏನು ಗೊತ್ತಿಲ್ಲ, ಯಾರ ಮೇಲೆ ಜಗಳ ಏನು ಗೊತ್ತಿಲ್ಲ. ಇದನ್ನ ನಾನು ತಗೊಂಬಂದು ಇದು ಅಟೆಂಪ್ಟು, ಫಸ್ಟ್ ಅಟೆಂಪ್ಟು ಫೇಲ್ ಆದರು.
ನನ್ನ ಗ್ರಾಮದಲ್ಲಿ ಕಷ್ಟ ಬಿದ್ದು ಒಂದು ಮನೆ ಕಟ್ತಾ ಇದ್ದೀನಿ. ಈ ಗ್ರೀನ್ ಮಾರ್ಕ್ ಮಾಡಿರೋದು ಶಾಸಕರು ಸೈನ್ ಇದು, ಎಲ್ಲ ನೋಡ್ಕೊಳ್ಳಿ ಹಂಗೆ. ಈ ಗ್ರೀನ್ ಇಂಕ್ ಮಾರ್ಕ್ ಮಾಡಿರೋದು ನಮ್ ಹಾಲಿ ಶಾಸಕರದು ಸೈನು, ಮನೆ ಕೆಡಿಸ್ಬೇಕು ಅಂತ. ಒಬ್ಬ ಶಾಸಕ ಮನೆ, ಅವನ್ ಯಾವುದೇ ಪಕ್ಷದನಾಗಿರ್ಲಿ ಕಾರ್ಯಕರ್ತ, ಅವನ್ ಮನೆ ಕಟ್ಟಕ್ ಸೈನ್ ಹಾಕ್ಬೇಕು. ಈ ಶಾಸಕರು ಮನೆ ಕೆಡವಕ್ ಸೈನ್ ಹಾಕ್ಯಾರೆ. ಇಂಥ ಶಾಸಕರು ಪಡೆದವರು ನಾವೆಲ್ಲ ಗ್ರೇಟ್. ಇದೆಲ್ಲ ಕುಮಾರಣ್ಣಂಗೆ ತಲುಪ್ಬೇಕು. ಅವ್ರಿಗೂ ಹಾಕಿದೀನಿ, ಅವ್ರು ಅವ್ರ ಪೇಜ್ಗೂ ಪೋಸ್ಟ್ ಮಾಡಿದೀನಿ, ನಿಖಿಲ್ ಕುಮಾರಸ್ವಾಮಿ ಮಾಡಿದೀನಿ, ದೇವೇಗೌಡ್ರಿಗೆ ಮಾಡಿದೀನಿ. ಅವ್ರಿಗೇನ್ ಮನ್ಸಲ್ಲಿ ಐತೋ ಗೊತ್ತಿಲ್ಲ. ನನ್ಗೆಲ್ಲೋ ಒಂದ್ ಕಡೆ ಮಾತಾಡ್ಬೇಕು ಅಂತ ಇದನ್ನೆಲ್ಲ ಹಂಚ್ಕೋಬೇಕು ನಿಮ್ಮ ಹತ್ರ ಅಂತ ಇತ್ತು. ಇವತ್ತು ನನಗೆ ಚಾನ್ಸ್ ಸಿಕ್ಕಿದೆ. ನಮ್ ಗ್ರಾಮ ಪಂಚಾಯತಿನ ಲೋಕಾಯುಕ್ತರಿಗೆ ಹಾಕಿದೀನಿ. ಕಣ್ತೂರ್ ಗ್ರಾಮ ಪಂಚಾಯತಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ. ಇಲ್ಲೇ ಇದೆ ಅದ್ರ ಕಾಪಿ. ಲೋಕಾಯುಕ್ತರಿಗೆ ಹಾಕಿದ್ದೀನಿ. ಇದೇ ತರ ಎಲ್ಲಾ ಇಲಾಖೆನೂ ತೆಗಿತೀನಿ, ಅದೇ ನನ್ನ ಕೆಲಸ. ಇಷ್ಟ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ.
ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾವ್ರೆ, ಗೊಂದಲ ಮಾಡ್ತಾವ್ರೆ. ಈಗ ನಾನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ಶಾಸಕರು ಒಂದು ಪ್ರಶ್ನೆ ಕೇಳ್ತೀನಿ. ಕೃಷ್ಣಪ್ಪನವ್ರೆ, ಚಂದ್ರೇಶ್ ಅಣ್ಣ ಗೊಂದಲ ಮಾಡ್ತಾವ್ರೆ ಅಂದ್ರೆ ಅರ್ಥ ಏನು? ಕಾಂಗ್ರೆಸ್ ಪಕ್ಷದವ್ರ ಹತ್ರ ಹೋಗಿ ಯಾರ ಹತ್ರ ಮಿನಿಸ್ಟರ್ಗಳ ಹತ್ರ ದುಡ್ಡು ತಗೊಂಬಂದವ್ರ, ಅಥವಾ ಬಿಜೆಪಿ ಜೊತೆ ಏನಾದ್ರು ಮೈತ್ರಿ ಮಾಡ್ಕೊಂಡು ನಿಮ್ ಜೆ ಡಿ ಎಸ್ ಓಟ್ ಹಾಕ್ಬೇಡಿ, ಬಿಜೆಪಿ ಓಟ್ ಹಾಕಿ ಅಂತ ಹೇಳ್ತಾರ? ಈ ಗೊಂದಲ ಅನ್ನೋದಕ್ಕೆ ಅರ್ಥ ಏನು? ಜೆ ಡಿ ಎಸ್ಗೆ ನಿಮ್ಗೆ ಜೆ ಡಿ ಎಸ್ ಪಕ್ಷಕ್ಕೆ ಕುಮಾರಣ್ಣನ ಮೇಲೆ ಇರ್ತಕ್ಕಂಥ ಅಭಿಮಾನದಿಂದ ಎರಡ್ ಸಾವಿರದ ಹದಿಮೂರು, ಎರಡ್ ಸಾವಿರದ ಹದಿನೆಂಟು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೂರು ಚುನಾವಣೆಯನ್ನ ನಿಮ್ಮ ಹೆಗಲಿಗೆ ನಿಂತು ನಿಮಗೆ ಹಗಲು ಇರುಳು ಅಂದರೆ ದುಡ್ದಿರ್ದ ದುಡ್ದಿರ್ದವರು ನಮ್ಮ ದೊಡ್ಡಗಡ ಚಂದ್ರೇಶಣ್ಣವರು. ಆ ದುಡಿಮೆನ ನೀವು ಈ ತರ ತಪ್ಪಾಗಿ ಬಿಂಬಿಸಿದ್ರೆ ಜನಕ್ಕೆ ಅದು ತಪ್ಪಾಗಿ ಅರ್ಥ ಆಗುತ್ತೆ. ಈಗ ಲಾಸ್ಟ್ ಕೊನೆ ಚುನಾವಣೆಯಲ್ಲಿ ನಾನು ಅಣ್ಣ ಎಲ್ಲ ಜೊತೆಲೇ ಇದ್ವಿ. ನಮ್ಮ ಶಾಸಕರು ಕೊನೆ ಮೂಮೆಂಟ್ ಅಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಯಾರೋ ಅವರ ಜೊತೆ ಇದ್ದಂಥವ್ರೊಬ್ರು ನನ್ನ ಪೂರ್ತಿ ಹಣಕಾಸನ್ನೆಲ್ಲ ದೋಚ್ಕೊಂಡು ಹೊಂಟೋದ್ರು, ನಾನು ಈ ತಾಲೂಕಿನಲ್ಲಿ ಈ ಚುನಾವಣೆಯಿಂದಲೇ ಕ್ವಿಟ್ ಮಾಡ್ತಾ ಇದ್ದೀನಿ ಅಂತ ಕಣ್ಣಲ್ಲಿ ನೀರ್ ಹಾಕೊಂಡು ಅವತ್ತು ನಮ್ಮ ಶಾಸಕರು ಒಂದು ಪ್ರೆಸ್ ಮೀಟ್ ಕರೀತಾರೆ. ಆ ಪ್ರೆಸ್ ಮೀಟ್ ಕರೆದ ಕರೆದು ಒಂದು ಅರ್ಧ ಗಂಟೆ ಒನ್ ಅವರ್ಗೆ ಇದೇ ಕೃಷ್ಣಪ್ಪರ ಮನೆ ಹತ್ರ ಸಾವಿರಾರು ನೀವೆಲ್ಲ ನನ್ನ ಅಣ್ಣ ತಮ್ಮಂದಿರು, ಜೆ ಡಿ ಎಸ್ ನಿಷ್ಠಾವಂತ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ತೀರಾ. ಏನಕ್ಕೆ ಈ ಜೆ ಡಿ ಎಸ್ ಅನ್ನ ನಮ್ಮ ತುರುವೇಕೆರೆ ತಾಲೂಕನ್ನ ಯಾವುದೇ ಕಾರಣಕ್ಕೂ ಬೇರೆ ಪಕ್ಷದವರಿಗೆ ಬಿಟ್ಕೊಡ್ಬಾರ್ದು ಅನ್ನೋ ಒಂದು ಜೆ ಡಿ ಎಸ್ ನ ಅಭಿಮಾನಕ್ಕೋಸ್ಕರ ಅಲ್ಲಿ ಸಾವಿರಾರು ಜನ ಸೇರ್ತೀರಾ. ಅದರಲ್ಲಿ ಚಂದ್ರೇಶಣ್ಣವರು ಕೂಡ ಬರ್ತಾರೆ.
ಒಂದೇ ನಿಮಿಷ, ಹತ್ರ ಹಣ ಇಲ್ಲ ಅಂತ ಹೇಳುವಂತ ಸಂದರ್ಭದಲ್ಲಿ ಏನಣ್ಣ ನೀವು ಗಂಡಸಾಗಿ ಕಣ್ಣೀರ್ ಹಾಕೋದು ಎಷ್ಟು ಸರಿ? ಮೂರ್ ಬಾರಿ ಶಾಸಕರಾದವ್ರು ನೀವು, ಈ ತುರುವೇಕೆರೆ ತಾಲೂಕಿನ ಜನ ಇದ್ದಾರೆ, ನಿಷ್ಠಾವಂತ ಜೆ ಡಿ ಎಸ್ ಕಟ್ಟಾಳುಗಳಿದ್ದಾರೆ, ಯಾವುದೇ ಕಾರಣಕ್ಕೂ ನೀವು ಚುನಾವಣೆಯಿಂದ ಕ್ವಿಟ್ ಮಾಡಬೇಡಿ, ನಿಮ್ ಜೊತೆ ನಾನ್ ಇರ್ತೀನಿ ಅಂತ ಹೇಳಿದಂತ ಏಕೈಕ ವ್ಯಕ್ತಿ ಯಾರೋ ಇದ್ರೆ ದೊಡ್ಡಾಘಟ್ಟ ಚಂದ್ರೇಶ್ ಅವರು. ನೀವು ಅಂತ ವ್ಯಕ್ತಿನ ಇವತ್ತು ಕಂಡು ಕಂಡಲ್ಲಿ ಮೈಕ್ ಸಿಕ್ಕಿದ ಕಡೆ ಎಲ್ಲ ದೊಡ್ಡಾಘಟ್ಟ ಚಂದ್ರೇಶ್ ನಮಗ್ ಡ್ಯಾಮೇಜ್ ಮಾಡ್ತಾವ್ರೆ, ನಮ್ ಪಕ್ಷಕ್ಕೆ ಗೊಂದಲ ಮಾಡ್ತಾವ್ರೆ. ಸ್ವಾಮಿ, ನಿಮ್ ಮಾತಿನ ಅರ್ಥ ಏನು? ಅವ್ರು ಯಾರೋ ಸನ್ಮಾನ್ಯ ಹಿರಿಯರು ಯಾರೋ ಒಬ್ರು ಶಂಕರೇಗೌಡ್ರು, ರೇ ನಮ್ಮ ಹತ್ರ ದುಡ್ಡಿಲ್ವೇನ್ರಿ, ಜಗನ್ ಹತ್ರ ದುಡ್ಡಿಲ್ವೇನ್ರಿ, ನಮ್ ಜೋಬ ರೇ ನನ್ ಜೋಬಲ್ಲಿ ದುಡ್ಡು ಐತ್ರಿ, ಖರ್ಚು ಮಾಡೋ ಅಂತ ಮನೋಭಾವನೆ ಐತೇನ್ರಿ ನಿಮ್ಮಲ್ಲಿ? ಚಂದ್ರೇಶ್ ಅಣ್ಣ ದುಡ್ಡು ಕೊಟ್ಟು ಯಾರಿಗಾದ್ರೂ ನೀನ್ ಫೇಸ್ಬುಕ್ ಅಲ್ಲಿ ಫೋಟೋ ತೆಗಿಯಪ್ಪ, ನೀನ್ ನನ್ಗೆ ಇಲ್ಲಿ ಫೇಸ್ಬುಕ್ ಅಲ್ಲಿ ಲೈವ್ ಬಿಡಪ್ಪ, ನಾನು ಯಾರಿಗೊಬ್ರಿಗೆ ದುಡ್ಡು ಕೊಡ್ತಾ ಇದೀನಿ ಬರ್ರಪ್ಪ ಅಂತ ಯಾರು ಕರ್ದಿಲ್ಲ ಸ್ವಾಮಿ. ಜನ ಇವತ್ತು ಅಣ್ಣ ಫೋನ್ ಇದ್ದು ನನಗೆ ಫೋನ್ ಮಾಡಿ ಸುಮಾರು ಜನ ಕೇಳಿದ, ಅಣ್ಣ ನಾವು ದೇವಸ್ಥಾನ ಮಾಡ್ತಾ ಇದೀವಿ, ನಮ್ಗೆ ಏನಾದ್ರು ಒಂಚೂರು ಸಹಾಯ ಮಾಡಿಸಿ, ಅಣ್ಣ ನಮ್ ತಂದೆ ಹುಷಾರಿಲ್ಲ ಸಹಾಯ ಮಾಡಿಸಿ, ಅಣ್ಣ ನಮ್ಮ ಮಕ್ಕಳು ಮದುವೆ ಮಾಡ್ತಾ ಇದೀವಿ ಸಹಾಯ ಮಾಡಿಸಿ. ಯಾರೇ ಬಂದ್ರು ಬರಿಗೈಲಿ ಕಳಿಸಿರ್ತಕ್ಕಂಥ ಇತಿಹಾಸನೇ ನಾನು ನೋಡ್ಲಿಲ್ಲ. ಅಂತ ವ್ಯಕ್ತಿನ ನೀವು ಹೋಗಿ ಸಿಕ್ ಸಿಕ್ಕಿದ ಕಡೆ ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾವ್ರೆ, ಡ್ಯಾಮೇಜ್ ಮಾಡ್ತಾವ್ರೆ. ಸ್ವಾಮಿ, ಚುನಾವಣೆ ಇನ್ನು ಇಪ್ಪತ್ತಾರಕ್ಕೆ, ಇನ್ನು ಎರಡೆರಡು ವರ್ಷ ಟೈಮ್ ಇದೆ, ಆಯ್ತಾ? ನೀವು ಸಂಘಟನೆ ಮಾಡಿ ತಾಲೂಕಲ್ಲಿ, ಆಯ್ತಾ? ಸಂಘಟನೆ ಮಾಡಿ. ಚಂದ್ರೇಶ್ ಅಣ್ಣವರು ಈ ಜೆ ಡಿ ಎಸ್ ಪಕ್ಷನ ಬಲಿಷ್ಠವಾಗಿ ತಗೊಂಡು ಹೋಗ್ಬೇಕು, ಈ ತುರುವೇಕೆರೆ ತಾಲೂಕಿನ ಜೆ ಡಿ ಎಸ್ ತಕ್ಕಿಂದ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು ಅನ್ನೋ ಒಂದು ದೃಢ ನಿರ್ಧಾರನ ತಗೊಂಡು ಇವತ್ತು ಜೆ ಡಿ ಎಸ್ ಪಕ್ಷನ ಹಗಲು ರಾತ್ರಿ ಅನ್ನೋದು ನಾನು ಕೇಳಿದೆ ಮೊನ್ನೆ ಕಾರಲ್ಲಿ ಬರ್ತಾ, ಅಣ್ಣ ನೀವು ಯಾವಾಗ್ಲೂ ತಲೆನೋವು ಅಂತೀರಾ, ಕಣ್ಣು ನೋವು, ಏನ್ ಅಣ್ಣ ಇದು, ನಿಮ್ಗೆ ರೆಸ್ಟ್ ಇಲ್ದೇ ಮಾಡೋದು ಇಲ್ಲ ನವೀನ್, ನನ್ನ ತಾಲೂಕಿನ ಜನ, ನನ್ನ ನಂಬ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರು, ನನ್ನೆಲ್ಲ ತಂದೆ ತಾಯಿಂದಿರು ಯಾರು ಕಷ್ಟ ಅಂತ ಇವತ್ತು ಯಾರ ಮನೆ ಬಾಗಿಲಿಗೂ ಹೋಗ್ಬಾರ್ದು, ನಾನಿದ್ದೀನಿ ಅವ್ರಿಗೆ, ಅವ್ರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ಬೇಕು, ನಾನು ಜನಗಳ ಸೇವೆ ಮಾಡ್ಬೇಕು, ಕುಮಾರಣ್ಣವರ ಹಾದಿಯಲ್ಲಿ ನಾನು ನಡ್ಕೊಂಡು ಬರ್ಬೇಕು ಅನ್ನೋ ಒಂದು ಮಾತನ್ನ ದೊಡ್ಡಗಡ ಚಂದ್ರೇಶ್ ಅವರು ಹೇಳ್ತಾರೆ. ಯಾವ
ಅವರ ಲೀಡರ್ಶಿಪ್ಪು ಅದೆಲ್ಲವೂ ಕೂಡ ಅವ್ರ ಕಣ್ಣಲ್ಲಿ ಕಾಣಿಸ್ತದೆ, ಅವ್ರ ಕಣ್ಣಲ್ಲಿ ಕಾಣಿಸ್ತದೆ. ಸೊ ಮುಂದೆ ಒಂದಲ್ಲ ಒಂದು ದಿವಸ ನಿಮ್ಗೆ ಉತ್ತಮವಾದಂತ ಭವಿಷ್ಯ ಇದೆ ಅಂತಕ್ಕಂಥದ್ದನ್ನ ನಾವು ಅವತ್ತು ಹೇಳಿದ್ದೇವೆ. ಅದನ್ನ ಸಾರ್ಥಕ ಮಾಡ್ಬೇಕಂದ್ರೆ ಬಹುಶಃ ಎಲ್ಲಿ ಈಗ ನೀವು ನೋಡಿದಿರಿ, ಎಲ್ಲೂ ಕೂಡ ಅವರು ತಮ್ಮ ಒಂದು ಸಂಪರ್ಕವನ್ನ ಬಿಟ್ಟಿಲ್ಲ. ಯಾರಾದ್ರೂ ಕರೀಲಿ, ಯಾರಾದ್ರೂ ಮನೆಯಲ್ಲಿ ಜಸ್ಟ್ ಒಂದು ನಾನು ಬೆಳಗ್ಗೆ ಕೂಡ ಫೋನ್ ಮಾಡಿದೆ, ಬನ್ನಿ ಇಲ್ಲೇ ಒಂದು ಟೀ ಕುಡ್ದು ಹೋಗೋಣ ಅಂತ. ಒಮ್ಮು ಹಮ್ಮು ಬಿಮ್ಮು ಅವ್ರಿಗೆ ಗೊತ್ತೇ ಇಲ್ಲ. ಅವ್ರ ಜೀವನದಲ್ಲಿ ಅದು ಕಲೀಲೂ ಇಲ್ಲ, ಅವ್ರು ಅದನ್ನು ತೋರ್ಪಡಿಸ್ಕೊಳ್ಳೂ ಇಲ್ಲ. ಸೊ ಅಂತ ಒಂದು ಉಜ್ವಲವಾದಂತ ಭವಿಷ್ಯವನ್ನು ನಾವು ನೀವೆಲ್ಲ ಮಾಡಬೇಕು. ಒಂದು ಸಣ್ಣ ಕ್ಲಾರಿಫಿಕೇಶನ್ ಅಷ್ಟೇ. ನಾನು ಮತ್ತೆ ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ಳೋದು, ನಾವೆಲ್ಲರೂ ಕೂಡ.